ನಿಮ್ಮ ಅವನ ಏನ್ ಮಾಡ್ರ ಬಿ ಬಿಡಲ್ಲ ನಾವ್ ಅಂತಾರ ಒಟ್ ನಮ್ಮ ಮಂದಿ. Ayodhya ಸ್ಟಾರ್ಟಿಂಗ್ ಕ್ಲೋಸ್ ಮಾಡ್ಯಾರ ತಂದ್ರು, ಬಟ್ ಆಮ್ಯಾಗ ಈಗ ಓಪನ್ ಆಗ್ಯದ ಅಂತ ತರ ಸ್ವಲ್ಪ ಸ್ವಲ್ಪ ಬಿಲ್ಡಿರ್ತಾರ ಜನ. ನೋಡ್ರಿ ಇಲ್ಲಿ ಹಾಡ ಎಲ್ಲ ನಡ್ದಾವ ಅಲ್ಲಿ ಟೋಲ್ ನಾಕಾದಾಗ. ಶರಣ್ರಿ ಎಲ್ಲರಿಗೂ ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಈಗ ಪ್ರೆಸೆಂಟ್ ಇದ್ದೇವೆ ಕಾಶಿದಾಗ. ಕಾಶಿದಾಗಂತೂ ದರ್ಶನ ಆಯ್ತು. ಹಿಂದಿನ ವಿಡಿಯೋ ನೋ ನೋ ನೋಡಿರ್ ಅನ್ಕೊಂತೀನಿ, ನೋಡಿಲ್ಲ ಅಂದ್ರೆ ಹೋಗಿ ನೋಡ್ರಿ, I button ಬರ್ತದ. ಸೊ ಈಗ ನಾವು ಕಾಶಿಲಿಂದ ಬಿಟ್ಟಾಯ್ತು, ಕಾಶಿಲಿಂದ Ayodhya ಕಡೆ ಬಿಟ್ಟಿದ್ದೇವೆ ಈಗ. ಆ, ಇಲ್ಲಿಂದ ಕಾಶಿಲಿಂದ ಕಾಶಿಲಿಂದ ಇರೋದೇ ಜಸ್ಟ್ ಒಂದು ಎರಡ್ ನೂರ ಇಪ್ಪತ್ತು ಕಿಲೋಮೀಟರ್. ಆರಾಮಾಗಿ ನಡೆದಿದ್ದೇವೆ ಈಗ. ಇರೋದೇ ಎರಡ್ ನೂರ ಇಪ್ಪತ್ತು ಕಿಲೋಮೀಟರ್ ಅಷ್ಟೇ. ಸೊ ಈಗ ಇಲ್ಲಿಂದ ಹೋಗಮ್ಮ. Ayodhya ದಾಗ ಏನೋ ಸೀನ್ ಆಗ್ಯದಂತ, Ayodhya ದಾಗ ಗುಡಿ ಪೂಜಾರಿ ಯಾರೋ ತೀರ್ಕೊಂಡನಂತ. ಸೊ ಅದ್ರಲಿಂದ ಏನೋ ಕ್ಲೋಸ್ ಮಾಡಿರತ್ ಅಂದ್ರು. ಬಟ್ ಆಮ್ಯಾಗ ಏನಾಯ್ತು, ಇಲ್ಲಿ ಸುಲ್ತಾನ್ಪುರ್ ಅಂತದ, ಅಲ್ಲಿಂದ ಐವತ್ ಕಿಲೋಮೀಟರ್ ಉಳಿತು ಸುಲ್ತಾನ್ಪುರ್ಲಿಂದ Ayodhya. ಸೊ ಅಲ್ಲಿ ತನ ಬಿಡ್ತಾರ. ಅಲ್ಲಿಂದ ಮೂರರ ತಕ ಯಾವ ಗಾಡಿಗಳು ಬಿಡಲಾಗಿರತ್ತ ಸುಲ್ತಾನ್ಪುರ್ಲಿಂದ. ನಸ್ಕಿನಾಗ ಮೂರು ನಾಲ್ಕು ಆಯ್ತಂದ್ರ ಅವಾಗ ಬಿಡ್ತಾರಂತ. ಯಾಕಂದ್ರ ಅಲ್ಲಿ Ayodhya ದಿಂದ ಎಲ್ಲಾ ಟ್ರಾಫಿಕ್ ಹೊರಗೆ ಹಾಕಿದ್ಮ್ಯಾಗ ಇಲ್ಲಿ ಸುಲ್ತಾನ್ಪುರ್ಲಿಂದ ಬಿಡ್ತಾರ ಜನರನ್ನ. ಸೊ ಈಗ ನಾವು ಎಲ್ಲಿ ತನ ಆತ ಅಲ್ಲಿ ತನ ಹೋಗೋಣ. ಇಲ್ಲ ಸುಲ್ತಾನ್ಪುರ ನಿಂದ್ರಸಂದ್ರ ರೂಮ್ ಸಿಕ್ತಂದ್ರ ರೂಮ್ ತಗೊಂತೀವಿ, ಇಲ್ಲಾಂದ್ರೆ ಬಿಟ್ರಂದ್ರ ಸೀದಾ ಹೋಗಿ ಅಲ್ಲೇ ಸ್ಟೇ ಮಾಡ್ತೀವಿ. ನಾಳೆ ಮುಂಜಾನೆ ಹೋಗಿ Ayodhya ದರ್ಶನ ಮಾಡ್ತೀವಿ, ನಿಮಗೂ ದರ್ಶನ ಮಾಡಿಸ್ತೀವಿ. Ayodhya ನೋಡ್ರಿ, ನಂದು ಭಾಗ್ಯ ಎಂತದು ಅಂದ್ರ ಆ, ಏನದು ದೇವ್ರ ಎರಡೆರಡು ಸರ್ತಿ ಕರ್ಕೊಂಡು ಕಾಶಿಗಾಯ್ತು Ayodhya ಕ್ಕಾಯ್ತು ಎರಡೆರಡು ಸರ್ತಿ ಬಂದ ನಾನು. ದೇವ್ರ ಆಶೀರ್ವಾದ ಅದ ಅನ್ಕೊಂತೀನಿ, ನಿಮ್ಮ ಆಶೀರ್ವಾದ. ಎರಡೆರಡು ಸರ್ತಿ ಬಂದ, ನೀವು ಬರ್ರಿ ಒಂದ್ ಸರ್ತಿ Ayodhya ಕ್ಕ. ಈಗ ಬರ್ರಿ. ಈಗ ಕಾಶಿದಾಗ ನೋಡ್ರಿಲ್ಲ, ಕಾಶಿದಾಗಂತೂ ಭಾಳ ಕೆಟ್ಟ ಜನ ಬಂದಾರ. ಅದ್ರಲ್ಲಿಂದ ಗಂಗಾರತಿನೇ ಕ್ಯಾನ್ಸಲ್ ಮಾಡ್ಯಾರ ಅಂದ್ರ ಲೆಕ್ಕ ಹಾಕ್ರಿ ಎಷ್ಟು ಜನ ಇರ್ಬೋದು ಇಲ್ಲಿ. ಆ, ಏನೋ ಮಾಡಕ್ ಆಗಲ್ಲ. ನೋಡ್ರಿ ರೋಡ್ ಅಂತೂ ಮಸ್ತ್ ಅದ, ಫಸ್ಟ್ ಕ್ಲಾಸ್. ಟ್ರಾಫಿಕ್ ಅಂತೂ ಬರೋರ್ ಒಳಗ್ ಹೊಂಟ್ರಿ ಹಂಗೆ ಜನ, ಏನು ಮಾಡಕ್ ಆಗಲ್ಲ. ನಾವು ಅವ್ರ ಸಂಗಟ ಒಬ್ರು. ಇಲ್ಲಿಂದ ಹೋಗೋಣ ಈಗ. ಇಲ್ಲಿಂದ ಉಳ್ದದ ಎಷ್ಟು ಉಳ್ದ ನಾನು ಎರಡ್ ನೂರ ಹದಿನಾಲ್ಕು ಕಿಲೋಮೀಟರ್, I R kilometre ಬಂದಿದ ಜಸ್ಟ್ ಇಪ್ಪತ್ತು ಅರ್ಧ ತಾಸು ಆಯ್ತು ಈಗ ಆರ್ ಕಿಲೋಮೀಟರ್ ಬರ್ಲಿಕ್ ನಮಗ್. ನೋಡ್ರಿ ಹೋಗೋಣ ಸೀದಾ Ayodhya ದಾಗ ಸಿಗ್ತೀನಿ. ಏನಾರ ಅಪ್ಡೇಟ್ ಟ್ರಾಫಿಕ್ ಅಪ್ಡೇಟ್ ಇತ್ತಂದ್ ಸಿಗ್ತೀನಿ, ಅಪ್ಡೇಟ್ ಮಾಡ್ತಿರ್ತೀನಿ. ರೀಲ್ಸ್ ಯಾರ್ಯಾರು ನೋಡಿಲ್ಲ ರೀಲ್ಸ್ ನೋಡ್ರಿ. ಪ್ರಯಾಗರಾಜಿಂದ ಅಪ್ಡೇಟ್ ಕೊಟ್ಟಿನಿ, ಹೆಂಗ್ ಬರ್ಬೇಕು, ಎಲ್ಲಿ ಕರ್ನಾಟಕದವ್ರಿಂದ ಬರೋರಿಗೆ ಎಸ್ಪೆಷಲಿ. ಸೊ ಎಲ್ಲಿಂದ ಬರ್ಬೇಕಂತ ಅಪ್ಡೇಟ್ ಕೊಟ್ಟಿನಿ, ನೋಡ್ರಿ ಹೋಗಿ. ಎಸ್ ಈಗ ನಿಯರ್ ಸುಲ್ತಾನ್ಪುರ್ ದಾಟಿ ಮುಂದೆ ಹೊಂಟಿದೆವು. ಅಪ್ಡೇಟ್ ಏನಂದ್ರ ಸ್ವಲ್ಪ ಟ್ರಾಫಿಕ್ ಅದ ಅಂದ್ರು, ಇಲ್ಲಿ ನಿಂದಿರ್ಸಿದ್ರು ಒಂದ್ ಅರ್ಧ ತಾಸ. ಈಗ ಮತ್ತೆ ಮುಂದೆ ಬಿಟ್ರ ನಡೆದಿದ್ದೆವು. ಈಗ ಆಲ್ಮೋಸ್ಟ್ ಅಲ್ಲಿ ನೋಡ್ರಿ ಇಲ್ಲಿ ಎಷ್ಟದಪ್ಪ, ಅರವತ್ತೈದು ಕಿಲೋಮೀಟರ್ ಉಳ್ದ, ಒಂದೂವರೆ ತಾಸು ತೋರ್ಸತ್ತ. ಅವಾಗ ನಡೆದಿದ್ದು ಚೇಂಜ್ ಆಗ್ಲಾಗ್ಯದ, ಬಟ್ ಕಿಲೋಮೀಟರ್ ಮಾತ್ರ ಚೇಂಜ್ ಆಗ್ಲತ್ತದ.
ನಡೆದಿದ್ದು. Ayodhya ಸ್ಟಾರ್ಟಿಂಗ್ ಕ್ಲೋಸ್ ಮಾಡ್ಯಾರ ತಂದರು, ಬಟ್ ಆಮ್ಯಾಗ ಈಗ ಓಪನ್ ಆಗ್ಯದ ಅಂತ ಅದ ಥರ ಸ್ವಲ್ಪ ಸ್ವಲ್ಪ ಬಿಲ್ಡಿರ್ತಾರ ಜನ. ಸೊ ಏನೋ ಎಫೆಕ್ಟ್ ಆಗಲ್ಲ ಹಂಗೆ, ಯಾಕಂದ್ರೆ ಲಕ್ಷಾನುಗಟ್ಲೆ ಜನ ಬರ್ತಾರಲ್ಲ. ಸೊ ಹಂಗಾಗಿ ಹೋಗ್ತಾ ಇರ್ಬೇಕು ಅಷ್ಟೇ. ನಾವು ಅವ್ರ ಜೊತೆಗೆ ಶಿವ ಶಿವ ಅಂತ ಹೋಗೋದಷ್ಟೇ ನಾವು ಅವ್ರ ಜೊತೆಗೆ. ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ಮ್ಯಾಗ ಬಂದು ಏರ್ದೇವು ಇಲ್ಲಿ. ಸೊ ಎಲ್ಲೂ ಎಕ್ಸಿಟೇ ಕೊಡಲಾಗ ನೀವು ಐದು ಕಿಲೋಮೀಟರ್ ಆದ್ಮೇಲೆ ಎಕ್ಸಿಟ್ ಅಂತಿತ್ತು, ಎಕ್ಸಿಟು ಕೊಡಲಾಗನ. ಅಲ್ಲಿ Road block ಮಾಡಿಟ್ಟಾನ, ಏನೋ ಕ ಪಿಲ್ಲರ್ಗಳು ಹಾಕಿಟ್ರ. ಇಲ್ಲಿ ಒಂದು ಇನ್ನೊಂದು ಎಕ್ಸಿಟ್ ತೋರ್ಸತ್ತದ, ನೋಡ್ಬೇಕಿನ್ನು. ನಾ one hour thirty one minutes ತೋರ್ಸುತ್ತೆ ಐವತ್ತೆರಡು ಕಿಲೋಮೀಟ್ರಿಗೆ. ಗೊತ್ತಿಲ್ಲ ಏನಾಗ್ತದ ಅಂತ. ಇಲ್ಲಿ ಎರಡು ಕಿಲೋಮೀಟರ್ ಆದ್ಮೇಲೆ ಎಕ್ಸಿಟ್ ಅದ, ಅಲ್ಲೊಂದು ನೋಡ್ಬೇಕು. ನಮ್ಮ ಗಾಡಿ ಒಂದು ಪೆಟ್ರೋಲ್ ಬೇರೆ ಖಾಲಿ ಆಗ್ಯದ, ಬ್ಲಿಂಕ್ ಆಗ್ಲತ್ತದ ನೋಡ್ರಿ. ಇಲ್ಲಿ ಬ್ಲಾಕ್ ಮಾಡ್ಬಿಟ್ರ ಗಾಡಿ, ಏನು ಮಾಡಕ್ಕಾಗಲ್ಲ. ಇಷ್ಟು ಮಂದಿ ನಿಂತಾರ ನೋಡ್ರಿ, ಏನ್ ಮಾಡ್ತೀರಿ? ಇನ್ನ ಐವತ್ತು ಕಿಲೋಮೀಟರ್ ಉಳ್ದದ Ayodhya, ಈ ಕಡೆ ಹೋಗ್ಬೇಕು ನಾವು. ಬಟ್ ಇದು ಬ್ಯಾರಿಕೇಡ್ ಹಾಕಿ ಬ್ಲಾಕ್ ಮಾಡ್ಬಿಟ್ರಲ್ಲ. ಎಲ್ಲಿ ನೋಡ್ತಿರಲ್ಲಿ ಒಂದ್ ಒಂದ್ ಕಿಲೋಮೀಟರ್ ಗಾಡಿಗಳು ನಿಂತಾವ ಇಲ್ಲಿ. ಎಲ್ಲಿ ನೋಡ್ತಿರಲ್ಲಿ ಗಾಡಿಗಳು. ಇದು ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ಅದ, ಆ ಕಡೆ ಲಕ್ನೋ ಹೋಗ್ತದ ಅದು ಆ ರೋಡ. ಬಟ್ ಲಕ್ನೋ ಎಕ್ಸ್ಪ್ರೆಸ್ ವೇ ಬಂದ್ ಮಾಡಿಟ್ರ ನೋಡ್ರಿ. ಎಲ್ಲ ಓಡಾಕ್ ಚಾಲು ಮಾಡಿಟ್ರ ಈಗ ಬಿಟ್ರು. ಹಂಗು ಹಿಂಗು ಪೊಲೀಸರ ಹತ್ರ ಜಗಳ ಮಾಡ್ದೆವು, ಜಗಳ ಮಾಡ್ದ ಬಿಟ್ರು. ಚಲೋ ಚಲೋ ಚಲೋ. ಅಲ್ಲಿಂದ ಬಿಟ್ಟ ಇಲ್ಲಿ ಟೋಲ್ ನಾಕ ಹತ್ರ ಬಂದ್ ನಿಂದಿರ್ಸ್ಯಾನ. ಇಲ್ಲೇನೋ ನಡ್ದ ನೋಡ್ರಿ ರಾಜಸ್ಥಾನ ಅವ್ರದ್ರಿ, ಏನೋ ಹಬ್ಬ ನಡ್ದ ಅವ್ರದ್ದು ಇಲ್ಲಿ ಟೋಲ್ ನಾಕದಾಗ. ಏನು ಮಾಡಕ್ಕಾಗಲ್ಲ, ಬರ್ರಿ ಹೋಗೋಣ ಇಲ್ಲಿಂದ. ಹಾ ನೋಡ್ರಿ ಇಲ್ಲಿ ಹಾಡ ಎಲ್ಲ ನಡ್ದವ ಅಲ್ಲಿ ಟೋಲ್ ನಾಕದಾಗ. ಅಲ್ಲಿ ಊಟ ಮಾಡತ್ತಾರ ಮುಂದ ಜನ. ಏನು ಮಾಡಕ್ಕಲ್ಲ, ಟೈಮ್ ಪಾಸ್ ಮಾಡ್ಬೇಕಲ್ಲ. ಸೊ ಎಲ್ಲರಿಗೆ ಎಂಟರ್ಟೈನ್ಮೆಂಟ್ ಮಾಡ್ಲತ್ತಾರ, ನಾವು ಎಂಟರ್ಟೈನ್ ಆಗಾನ ಈಗ ಇಲ್ಲಿ. ಏನು ಮಾಡಕ್ಕಾಗಲ್ಲ, ಫುಲ್ Jam ಆಗ್ಬಿಟ್ಟದ ಈಗ. ಒಂದ್ ಎರಡು ಕಿಲೋಮೀಟರ್ ನಿಂತದ ಮಂದಿ. ಹೋಗೋಣ, ಏನು ಮಾಡಕ್ಕಾಗಲ್ಲ. ಊಟ ಏನಾರ ಮಾಡೋಣ ನಾವು. ಮನೆಯಿಂದ ತಂದಿದ್ದು ರೊಟ್ಟಿ ಬುತ್ತಿ ಯಾವತ್ತೂ ಕೇಳಲ್ಲ ಅಂತಾರಲ್ಲ, ಮನೆಯಿಂದ ತಂದಿದ್ದು ಊಟನೇ ಲೇಸ್ ಆತದ ಈಗ. ಬರ್ರಿ ನೋಡ್ರಿ, ಎಲ್ಲಿ ನೋಡ್ತಿರಲ್ಲ ಗಾಡಿಗಳು ಎಲ್ಲ ಮಲ್ಕೊಂಡ್ಬಿಟ್ರ ಶಿಸ್ತಾಗ. ಊಟ ಮಾಡೋರು ಊಟ ಮಾಡ್ಲತ್ತಾರ, ನಿಂದೋರ್ ನಿಂತಾರ. ನಾವು ಊಟ ಮಾಡೋಣ ಏನಾರ ಈಗ ಇಲ್ವಾ, ಎಷ್ಟೇ ಆದ್ರೂ ಮನೆ ಅಡ್ಗೆ ಬೇಕೇ ಬೇಕು ಸ ಜೊತೆಗಂತ. ಅನ್ಲಾಕ್ ಮಾಡಿ ಕೇಳಂಗಿಲ್ಲ ಏನ್ ಮಾಡಿದ್ರು. ಈಗ ಡಿಕ್ಕಿ ಇಕ್ಕಿ ಓಪನ್ ಮಾಡಿ ನಮ್ದು ಸಾಮಾನುಗಳೆಲ್ಲ ಹೊರಗೆ ತೆಗ್ದು ಊಟ ಮಾಡೋಣ ನಾವು. ಅಲ್ಲಿ ನೋಡಿದ್ರಲ್ಲ ನೀವು, ಎಲ್ಲರೂ ಊಟ ಮಾಡತ್ತಾರ. ಶಿಸ್ತು ಹನ್ನೊಂದುವರೆಗ ಟೈಮ, ಏನು ಮಾಡಕ್ಕಾಗಲ್ಲ, ಎಲ್ಲಾ ಕಡೆ ನಿಂತದ ಜನ. ಹಂಗ ಈ ತರ ನೋಡ್ರಿ ಇಲ್ಲಿ, ಎಲ್ಲಿ ನೋಡ್ತಿರಲ್ಲಿ ಅಪ್ಪಾ ಅಣ್ಣ ಗಾಡಿಗಳು ನೋಡ್ರಿ ಇಲ್ಲಿ. ಈ ಕಡೆ ಅದಾವ ಅಷ್ಟೇ ಗಾಡಿಗಳು. ಬರ್ರಿ ನಮ್ದು ಅನ್ಬಾಕ್ಸ್ ಮಾಡೋಣ ಡಬ್ಬಗಳೆಲ್ಲ. ಇದ್ರೊಳಗೆ ಫುಲ್ ಖಡಕ್ ರೊಟ್ಟಿ ಅವ, ಖಡಕ್ ರೊಟ್ಟಿ ಚುರ್ಮುರಿ ಅವ.
ಎಸ್ ಬರ್ರಿ, ಈಗ ರೊಟ್ಟಿ ತಿನ್ನೋಣ. ಹಸು ಆಗ್ಯದ, ರಾತ್ರಿ ಹನ್ನೊಂದುವರೆ ಆಗ್ಯದ. ಈ ಟೋಲ್ ನಾಕದ ನಿಂದಿರ್ಸಾರ, ಏನೂ ಮಾಡೋಕ್ಕಾಗಲ್ಲ. ಜೋಳದ ರೊಟ್ಟಿ ಮನೆ ರೊಟ್ಟಿ ಇದ್ರೆ ಎಂದೂ ಕೇಳಂಗಿಲ್ಲ. ಈಗ ಇದಕ್ಕೆ ಏನಾರ ಜುಗಾಡ್ ಮಾಡಮ್ ನಿಂದ್ರ ಹೇಳ್ತೀನಿ ನಿಮ್ಗೆ, ಏನಾರ ಹಚ್ಕೊಂಡ್ ತಿನ್ನಮ್ ಇದಕ್ಕೆ. ನೋಡ್ರಿ ಈಗ ಇಲ್ಲಿ ನಿಂತದ ಎಲ್ಲ ಫುಲ್ Traffic jam ಆಗ್ಯದ Ayodhya ದಾಗ. ನಾವೀಗ ಹಸು ಆಗ್ಯದ ನಮ್ಗೆ, ರಾತ್ರಿ ಹನ್ನೊಂದುವರೆ ಆಗ್ಯದ. ಸೊ ಹಂಗಾಗಿ ರೊಟ್ಟಿ ನಮ್ದು ಜೋಳದ ರೊಟ್ಟಿ, ಶೇಂಗಾ ಚಟ್ನಿ ಮತ್ತು ಇದು ಉದುರ್ ಪಿಟ್ಲ ಅಂತ ಮಾಡ್ತಾರೆ ನಮ್ಮ ಸೈಡ. ಅದಕ್ಕೆ ಸ್ವಲ್ಪ ನೀರು ಹಾಕಿ, ಏನು ಸಿಗಲಾಗ್ಯದ ಅಂದ್ರೆ ಮತ್ತೆ ಏನು ಮಾಡ್ತೀರಿ, ಮನೆ ಊಟನೇ ಗಟ್ಟಿ ನಮ್ಗೆ. ಮತ್ತೆ ಈಗ ಊಟ ಮಾಡ್ಬೇಕು, ಹಸು ಆಗ್ಯದ. ಎಲ್ಲರೂ ಊಟ ಮಾಡತ್ತಾರಲ್ಲ, ಪೂರಿ ಗ್ಯಾಸ್ ಗೀಸ್ ಎಲ್ಲ ತೊಗೊಂಬಂದಾರ ಅವ್ರು. ನಮ್ದು ಇದೇ ಅಲ್ಲ, ನಮ್ಗೆ ಇದೇ ಪೂರಿ ಇದೇ ದೋಸೆ ಎಲ್ಲ ಇದೆ. ನಮೀಗ ಹಸು ಅಂದ್ರೆ ಹಸು ಆಗ್ಯದ. ಈಗ ಏನಿಲ್ಲ, ಸಿಕ್ಕಿದೆ ಶಿವಾಯನಮ ಅಂದು ಊಟ ಮಾಡಿ ಮಲ್ಕೊಳಮ್ಮ. ಒಂದು ಐದರ ತನಕ ಓಪನ್ ಮಾಡಲ್ಲಂತ, ಐದಕ್ಕೆ ಓಪನ್ ಮಾಡ್ತಾರ. ಹೋಗಮ್ಮ, ಹನ್ನೊಂದುವರೆ ಹನ್ನೆರಡು ಆದದ ಈಗ. ಐದುವರೆಗೆ ಓಪನ್ ಮಾಡಿದ್ಮ್ಯಾಗ ಶಿಸ್ತು ಒಂದು ಚಾ ಕುಡ್ದು ಮುಂದಕ್ಕೆ ಹೋಗಮ್ಮ ಬರ್ರಿ. ಹ್ಮ್ ಸ್ವರ್ಗ ಇದ್ರಾಗ ಐತಂತ ದೇವ್ರ ನಮ್ಗೆ. ಉತ್ತರ ಕರ್ನಾಟಕದವ್ರಿಗೆ ರೊಟ್ಟಿದಾಗ ಸ್ವರ್ಗ ಅದ ಅಂತ. ನೋಡ್ರಿ Ayodhya ದಾಗೂ ಅಡ್ವೆಂಚರಸ್ ನಡ್ದದ. ಇಲ್ಲಿ ಯಾವುದೋ ಇದ್ರಾಗ ತೊಗೊಂಬಂದದ, ಭತ್ತದ ಇದ್ರಾಗ ತೋಟದಾಗ ತೊಗೊಂಬಂದದ ಇದು. ನಡ್ದ ನೋಡ್ರಿ ಗಾಡಿಗಳಲ್ಲಿ ಇದೆ ಶಿಸ್ತುಗ. ಅಲ್ಲಿ Road block ಮಾಡಿದವ. ರೋಡ್ ನೀ ಬ್ಲಾಕ್ ಮಾಡಿದ್ರೆ ನಮ್ಮ ಮಂದಿ ಹುಡ್ಕ್ಯಾಡ್ತಾರ ಹೊಸದು ರೋಡ್. ನಡ್ದಾರಿ. ಹಿಂದಂತೂ ಫುಲ್ ಉರುವಿನ ಸಾಲ ಹಿಡ್ದದ ಪೂರಾ. ಅಲ್ಲಿವರೆಗೂ ಅದ ನೋಡ್ರಿ, ಅಲ್ಲಿ ಇದೆ, ಅಲ್ಲಿವರೆಗೂ ಅದ. ಬರ್ರಿ ಹೋಗೋಣ ನಾವು. ಅಡ್ವೆಂಚರ್ ಮ್ಯಾಗ ಅಡ್ವೆಂಚರ್ ನಡ್ದ ಈ ಟ್ರಿಪ್ ಅಂತೂ ಫುಲ್. ಕಾರ್ ತೊಗೊಂಬಂದಿದ್ ಕಲ್ತ ಏನೋ, ಅವ್ರ ಬೈಕ್ ತೊಗೊಂಬಂದ್ರೆ ಇಷ್ಟ ಅಲ್ಲ ಆಗ್ತಿರ್ಲಿಕ್ಕಿಲ್ಲ ನಮ್ಗೆ. ಇಲ್ಲೆಲ್ಲ ಹಾಕೊಂಡು ಹೋಗೋಣ ಈಗ. Ayodhya ಕ್ಕೆ ಇನ್ನೂ ಎಷ್ಟು ತೋರ್ಸುತ್ತು ಗೊತ್ತಾ? ನಲ್ವತ್ತೆಂಟು kilometre, one hour twenty four minutes. ಈಗ ಎಸ್ ಮೇನ್ ರೋಡಿಗೆ ಬಂದೇವ್ ನೋಡ್ರಿ. ಇಲ್ಲಿ ಮೇನ್ ರೋಡ್ ಸಿಕ್ಕೇ ಬಿಡ್ತ ನಮಗ. ನಮ್ಮ ಮಂದಿ ಹೆಂಗಂದ್ರ ಒಟ್ಟ Police ಲೆಫ್ಟ್ ಹೋಗಿ, ಈಗ ಈಗ ಪರಿಸ್ಥಿತಿ ಹೆಂಗದ ಅಂದ್ರ ಪೊಲೀಸರು ಎಲ್ಲಾ ಕಡೆ ಬ್ಲಾಕ್ ಮಾಡತ್ತಾರ. ಕುಂಭಮೇಳ ಸಲುವಾಗಿ ಪ್ರಯಾಗರಾಜ್ ಆಯ್ತು, ಕಾಶಿ ಆಯ್ತು, Ayodhya ಆಯ್ತು, ಬ್ಲಾಕ್ ಮಾಡಿ ಅವ್ರು ಲೆಫ್ಟ್ ಹೋಗಲ್ಲತ್ತಾರ, ಅವಾಯ್ಡ್ ಮಾಡ್ಬೇಕು ಟ್ರಾಫಿಕ್ ಅಂತ ಹೇಳಿ ಬ್ಲಾಕ್ ಮಾಡತ್ತಾರ ಎಲ್ಲ ಕಡೆ. ಲೆಫ್ಟ್ ಹೋಗಂದ್ರೆ ನಮ್ಮ ಮಂದಿ ಲೆಫ್ಟ್ ಹೋಗಿ ಸಂಧ್ಯಾನ್ ಪಂದ್ಯಾನ್ ಬಂದು ನಾವು ಮೇನ್ ರೋಡಿಗೆ ಹತ್ತೇಬೇಕು ಒಟ್ಟ ಬಿಡ್ಲಿಲ್ಲ. ನಾವು ಮೊನ್ನೆ ಅದೇ ಮಾಡಿದೆವು, ಹಳದಂದೆಲ್ಲ ತೊಗೊಂಬಂದಿದ್ದೆವು ಗಾಡಿ ಅಂದ್ರೆ ಲೆಕ್ಕ ಹಾಕ್ರಿ. ಒಟ್ಟು ಹಿಂಗೆ ಹೋಗೋದು ಲೆಫ್ಟ್ ಹೋಗೋದು, ಅಲ್ಲೇ ಮುಂದಿನ ಒಂದು ರೈಟ್ ಹೋಗಿ ಒಳಗೆ ಹೊಲ್ದಂದ್ ಬಂದೇವು. ಈ ವಿಡಿಯೋದಾಗು ಹಂಗೆ ಐತಿ, ಒಂದು ಹದಿನೈದು ನಿಮಿಷ ಲೇಟ್ ಆಗ್ತದ. ಬಟ್ ಇವ ಬ್ಲಾಕ್ ಮಾಡಿದ್ರೆ ನೆನ್ನೆ ಬಂದೇವು ಅಲ್ಲಿ ಈ ಕಡೆ ಕಡೆಗೆ ಮೇನ್ ರೋಡ್ ಬಂದೇ ಬಿಡುತ್ತೆ ನೋಡ್ರಿ. ನಿಮ್ಮ ಅವನ ಏನ್ ಮಾಡ್ರ ಬಿ ಬಿಡಲ್ಲ ನಾವ್ ಅಂತಾರ ಒಟ್ ನಮ್ಮ ಮಂದಿ. ಹಂಗೆ ಎರಡ್ ಲೈನ್ ಇತ್ತಂದ್ರ ನಾ ಆರ್ ಲೈನ್ ಮಾಡ್ತಾರ ಅದಕ್ಕ. ಆರ್ ಲೈನ್ ಮಾಡಿ ಒಟ್ಟು ಹೋಗೇಬೇಕು, ಒಟ್ಟು ಮುಂದ್ ಹೋಗಿ ನಿಂದಿರ್ಬೇಕು ಒಟ್ಟು. ಬರ್ರಿ, ಎಲ್ಲಾರ ಪರಿಸ್ಥಿತಿ ಅದೇ ಅದ. ಬರ್ರಿ, ಟೈಮ್ ಆಗ್ಯದ ಆರು ಮುಂಜಾನೆ. ಇಲ್ಲಿ ನೋಡ್ರಿ, ಇಲ್ಲಿ ನಾವು ರಾತ್ರಿ ಹನ್ನೆರಡು ಗಂಟೆಲಿಂದ ಇಲ್ಲೇ ನಿಂತಿದ್ದೇವೆ, ಎಲ್ಲೂ ಹೋಗಂಗಿಲ್ಲ. ಆ ಕಡೆನವ್ರು ಈಗ ಬ್ಲಾಕ್ ಮಾಡಿದ್ವಿ. ಆ ಕಡೆ ನೋಡ್ರಿ ರಾತ್ರಿ ಒನ್ ವೇ ಚಾಲೂ ಮಾಡ್ಟ್ರ ನಮಗ್ ಮಾತ್ರ ಬಿಡಲ್ಲಾಗ್ಯಾರ. ಸೊ ಈಗ ಎಲ್ಲಾರು ಬಂದು ಸ್ಟ್ರೈಕ್ ಮಾಡತ್ತಾರಲ್ಲಿ, ನಮಗೂ ಬಿಡ್ರಿ ಅಂತ ಹೇಳಿ. ನೋಡ್ರಿ ಇಲ್ಲಿ ಎಲ್ಲಿ ತನ ನೋಡ್ತಾರ ಅಲ್ಲಿ ತನ.
ಈ ಕಡೆ ಅಷ್ಟೇ, ಈ ಕಡೆ ಬಸ್ಸಿನವ್ರಿಗೆಲ್ಲ ಬ್ಲಾಕ್ ಮಾಡಿಟ್ರಿ. ಈಗ ಯಾರು ಹೋಗಂಗಿಲ್ಲ ಈಗ ಒಟ್ಟು. ಪೊಲೀಸರಿಗೆ ಕಂಪ್ಲೇಂಟ್ ಮಾಡಾಯ್ತು, ಯಾವ ಪೊಲೀಸರು ಬರಲಾಗ್ಯಾರ. ಒಟ್ಟು ಆ ಕಡೆನವ್ರಿಗೆ ಮಾತ್ರ ಬಿಡ್ತಾರೆ, ನಮ್ಮವ್ರಿಗೆ ಈ ಕಡೆ ಟು ಈ ಕಡೆನವ್ರಿಗೆ ಅಯ್ಯೋ ಟುವರ್ಡ್ಸ್ Ayodhya ಬಿಡಲೇಗ್ಯಾನ ಒಟ್ಟು. ಫೈನಲಿ ಫೈನಲಿ ಒಂದು ಸೈಡಿಂದ ಓಪನ್ ಮಾಡ್ಯಾರ ಒನ್ ವೇ. ಪೊಲೀಸರು ಬಂದ್ರು, ಲಾಠಿ ಚಾರ್ಜ್ ಮಾಡಿದ್ರು ಇಲ್ಲಿ ಬಂದು. ಏನು ಮಾಡೋಕ್ಕಾಗಲ್ಲ ಈಗ, ಬಿಡ್ಲಿಕತ್ತಾರ ಆ ಕಡೆನವ್ರಿಗೆ ಬಿಡ್ಲಿತ್ತಾರ, ನಮಗೆ ಬಿಟ್ಟಿಲ್ಲ ಇನ್ನ. ನೋಡ್ರಿ ಇನ್ನ ನಿಂತಾರ ಈ ಕಡೆನವ್ರು. ನಡ್ದ ಆಲ್ರೆಡಿ ಅಲ್ಲಿ ತನಕ ನಿಂತಾರ ನೋಡ್ರಿ ಅಲ್ಲಿ ಕಾಣೋವರೆಗೂ. ನಾವು ಬಂದು ಏಳು ತಾಸು ಆಯ್ತು, ಏಳು ಎಂಟು ತಾಸು ಆಯ್ತು. ಇನ್ನ ಇಲ್ಲೇ ಒಂದು ಹತ್ತು ಮೀಟ್ರ್ನು ಮುಂದೆ ಹೋಗಿಲ್ಲ ನಾವು ಗಾಡಿ ತೊಗೊಂಡು ಇಲ್ಲೇ ನಿಂತಿದ್ದೆವು. ನಡೀರಿ, ಇನ್ನ ಲೇಟ್ ಆಗ್ತದ, ಸಂಜೆ ತನಕ ಆಗ್ಬೋದು ಅನ್ಸ್ತದ ದರ್ಶನ. ಎಲ್ಲ ಖಾಲಿ ಆಗ್ಯದ Ayodhya ಅಂತೂ. Yes, finally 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 open ಆಯ್ತು. ಎಷ್ಟು ಒಂದು ಎಂಟು ತಾಸು ಆದ್ಮೇಲೆ ಓಪನ್ ಆಯ್ತು. ಈಗ ನಡೆದಿದ್ದೆವು, ಈಗ ಜಸ್ಟ್ ಓಪನ್ ಆಗ್ಯದ. ಟೈಮ್ ಆಗ್ಯದ ಒಂಬತ್ತುವರೆ ನೋಡ್ರಿ ಇಲ್ಲಿ.
ಹೋಗಿ Jam ಹೋಗಿ ಗುರು, ಹೋಗಿ Jam ಮಾಡು ಮತ್ತೆ.
ಇನ್ನ ನಲ್ವತ್ತೆರಡು ಕಿಲೋಮೀಟರ್ ಅದ, ಒಂದ್ ಅವರ್ ತೋರ್ಸ್ಲತ್ತದ. ಹೋಗೋಣ ಈಗ ಆರಾಮಾಗಿ. ಎಲ್ಲ ಓವರ್ಟೇಕ್ ಮಾಡಿ ಓವರ್ಟೇಕ್ ಮಾಡಿ ಸಾಯ್ಲಿಕತ್ತಾರ. ಒಂದ್ ಲೈನ್ ಹೋಗಂದ್ರೆ ಯಾರು ಕೇಳಲ್ಲ ಯಾರು.